ನಮಸ್ಕಾರ ರೀ ಎಲ್ರಿಗೂ ಕೂಡ. ಬರ್ರಿ ಇವತ್ತು ಸ್ಪೆಷಲಿ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ ಯಾವ ರೀತಿ ತಟ್ತೀವಿ ಅಂತ ತೋರಿಸ್ಕೊಡ್ತೀನಿ. ನೀವು ಕೂಡ ಜೋಳದ ರೊಟ್ಟಿ ನೋಡ್ಬೇಕಂತ ಅಂದ್ಕೊಂಡ್ರೆ ವಿಡಿಯೋ ಸ್ಕಿಪ್ ಮಾಡದೆ ಎಂಡ್ವರೆಗೂ ಕೂಡ ನೋಡ್ಕೊಂಡು ಹೋಗ್ಬೋದು. ನಿಮಗೂ ಕೂಡ ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಸ್ನೇಹಿತರೆ, ಉತ್ತರ ಕರ್ನಾಟಕದ ಸ್ಪೆಷಲಿ ಜೋಳದ ರೊಟ್ಟಿ ನೋಡ್ಬೋದು ಎಷ್ಟು ಉಬ್ಬಿ ಬರ್ತಾ ಇರುವಂಥದ್ದು. ಈ ಥರವಾಗಿ ನಿಮಗೂ ಕೂಡ ಉಬ್ಬಿರುವಂಥ ರೊಟ್ಟಿ ಮಾಡ್ಕೋಬೇಕಂತ ಅಂದ್ಕೊಂಡ್ರೆ ನಮ್ಮ ವಿಡಿಯೋ ಸ್ಕಿಪ್ ಮಾಡದೆ ನೋಡಿಬಿಡಿ. ಇವಾಗ ಜೋಳದ ರೊಟ್ಟಿ ಹಿಟ್ಟು ಯಾವ ರೀತಿ ಕಲಸ್ಬೇಕಂತ ನೋಡಿಬಿಡಿ. ನಾನಿವಾಗ ಜೋಳದ ಹಿಟ್ಟು ತೊಗೊಂಡಿರೋಂಥದ್ದು. ಯಾವಾಗಲೂ ಕೂಡ ಜೋಳದ ಹಿಟ್ಟು ನಾವು ಜಲ್ಸಿ ಇಟ್ಕೊಂಡಿರ್ತೀವಿ. ನೀವು ಕೂಡ ಬೇಕಾದರೆ ಜಲ್ಸಿ ತೊಗೋಬೇಕಾಗತ್ತೆ. ನಾನಿವಾಗ 2 ಪ್ಲೇಟಷ್ಟು ಹಿಟ್ಟು ತೊಗೊಂಡಿದ್ದೀನಿ. ನಾನಿವಾಗ 15 ರೊಟ್ಟಿ ಮಾಡ್ತಾಯಿದ್ದೀನಿ, ಹಾಗಾಗಿ 2 ಪ್ಲೇಟಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಈ ಕಡೆ ತಣ್ಣೀರು ತೊಗೊಂಡಿರೋಂಥದ್ದು. ಹಿಟ್ಟು ಕಲಸುವಾಗ ಜಾಸ್ತಿ ಜನರು ಜಿಗಿ ಹಾಕಿ ಕಲಸ್ಕೊಳ್ತಾರೆ. ನಾನು ತಣ್ಣೀರಲ್ಲಿ ಕಲಿಸ್ತೀನಿ ಯಾವಾಗಲೂ ಕೂಡ. ನಾವು ಈ ಥರವಾಗಿ ರೊಟ್ಟಿ ಮಾಡೋದು ಯಾವಾಗಲೂ. ಇವಾಗ ನೋಡಿ, ಹಿಟ್ಟಿಗೆ ನೀರು ಹಾಕಿ ಚೆನ್ನಾಗಿ ಗಟ್ಟಿಯಾಗಿ ಕಲಸ್ಕೊಂಡು ತಗೊಳ್ಳಿ. ಜಾಸ್ತಿ ಹಿಟ್ಟು ಗಟ್ಟಿಯಾಗಿ ಕಲಸ್ಕೋಬೇಕು. ಬೇಕಾದಾಗ ಒಂದೊಂದು ಉಳ್ಳೆ ತೊಗೊಂಡು ನಾವು ಮೆತ್ತಗೆ ಮಾಡ್ಕೋಬೇಕಾಗತ್ತೆ. ನೀವು ಜಾಸ್ತಿ ಏನಾದರೂ ಹಿಟ್ಟು ಚಪಾತಿ ಹಿಟ್ಟಿನಾಗೆ ಮೆತ್ತಗೆ ಕಲಸ್ಕೊಂಡ್ರೆ ಬೇಗನೆ ಇದು ಹಿಟ್ಟು ಅಳಸಾಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ಗಟ್ಟಿಯಾಗಿ ಕಲಸ್ಕೋಬೇಕಾಗತ್ತೆ. ನೋಡಿ, ಇವಾಗ ಹಿಟ್ಟು ಎಲ್ಲನೂ ಕೂಡ ಕಲಸ್ಕೊಂಡು ತಗೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಹಿಟ್ಟು ಕಲಸ್ಕೊಂಡು ತೊಗೊಂಡಿದ್ದೀನಿ ನೋಡಿ. ಜೋಳದ ಹಿಟ್ಟು ತುಂಬಾ ಸರಳ ವಿಧಾನ ಸ್ನೇಹಿತರೆ. ಈ ಥರವಾಗಿ ಜೋಳದ ರೊಟ್ಟಿ ಒಂದು ಸರ್ತಿ ತಟ್ಟಿ ನೋಡಿ, ನೀವು ಕೂಡ ಮತ್ತೆ ಮತ್ತೆ ತಟ್ತೀರಾ. ಇವಾಗ ನೋಡಿ, ಹಿಟ್ಟು ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ ಫಸ್ಟಿಗೆ. ಇವಾಗ ಹಿಟ್ಟು ಪೂರ್ತಿಯಾಗಿ ಕಲಸ್ಕೊಂಡು ತೊಗೊಂಡಾಯಿತು. ಒಂದು ಉಳ್ಳೆ ತಗೊಳ್ತೀನಿ. ಚಪಾತಿ ಸೈಜ್ ಅಷ್ಟಕ್ಕಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಿಟ್ಟು ತಗೋಬೇಕು ಉಳ್ಳೆ. ಈ ಥರ ಹಿಟ್ಟಿಗೆ ಸ್ವಲ್ಪ ಸ್ವಲ್ಪ ಮೆದುವಾಗಿ ಮಾಡ್ಕೊಳ್ಳಿ. ಎಷ್ಟು ಮೆದುವಾಗಿ ಮಾಡ್ತೀವಿ ಅಷ್ಟು ತೆಳ್ಳಗೆ ರೊಟ್ಟಿ ಬರುತ್ತೆ. ನೋಡಿ, 15 ನಿಮಿಷದಲ್ಲಿ ನಾವು ಆಲ್ಮೋಸ್ಟ್ ನೋಡಿ 20ರಿಂದ 25 ರೊಟ್ಟಿ ಮಾಡ್ಬೋದು, ಅಷ್ಟು ಫಾಸ್ಟಾಗುತ್ತೆ. ಹಾಗಾಗಿ ನೀವು ಕೂಡ ಈ ಥರವಾಗಿ ರೆಡಿ ಮಾಡ್ಕೋಬೇಕಾಗುತ್ತೆ ಫಸ್ಟಿಗೆ. ಇವಾಗ ನೋಡಿ, ಹಿಟ್ಟು ಎಷ್ಟು ಮೆದುವಾಗಿ ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದು ಉಳ್ಳೆ ನಾವು ತೊಗೊಂಡು ತೊಗೊಂಡು ಈ ರೀತಿ ಮೆದುವಾಗಿ ಮಾಡಿಕೊಂಡು ಈ ಥರ ರೌಂಡಾಗಿ ಕೈಯಲ್ಲಿ ತಟ್ಟಬೇಕು ಫಸ್ಟಿಗೆ. ಆಮೇಲೆ ಈ ಕಡೆ ರೌಂಡಾಗಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಸ್ವಲ್ಪ ಜೋಳದ ಹಿಟ್ಟು ಕೆಳಗಡೆ ಹಾಕಿ ನಾವೀಗ ರೊಟ್ಟಿ ತಟ್ಟಬೇಕು. ಫಸ್ಟಿಗೆ ಈ ಥರ ಜೋಳದ ಹಿಟ್ಟು ಕೈಗೆ ಅಂಟಿಸ್ಕೊಂಡು ರೌಂಡಾಗಿ ಈ ಉಳ್ಳೆಗೂ ಕೂಡ ಹಿಟ್ಟು ಅಂಟಿಸ್ಕೊಂಡ್ರೆ ಸೈಡಿಗೆ ಹಿಟ್ಟು ಚೆನ್ನಾಗಿ ಅಂಟಿಸ್ಕೊಳ್ಳೋದ್ರಿಂದ ನಮ್ಮ ರೊಟ್ಟಿ ಹರಿಯೋದಿಲ್ಲ. ಆಮೇಲೆ ನೋಡಿ, ಈ ಥರ ರೌಂಡ್ ರೌಂಡಾಗಿ ಕೆಳಗಡೆ ಹಿಟ್ಟು ಹಾಕಿ ನಾವು ತಟ್ಟಬೇಕಾಗತ್ತೆ. ಕೆಳಗಡೆ ಹಿಟ್ಟು ಕಡಿಮೆ ಬಿದ್ದರೆ, ಹಿಟ್ಟು ಕಡಿಮೆ ಬಿದ್ದಾಗ ರೊಟ್ಟಿ ತಿರುಗೋದಿಲ್ಲ. ಹಾಗಾಗಿ ಸ್ವಲ್ಪ ಕೆಳಗಡೆ ಹಿಟ್ಟು ಕಡಿಮೆ ಬಿದ್ದರೆ ಮತ್ತೆ ಸ್ವಲ್ಪ ಹಿಟ್ಟು ಹಾಕಿ ಮತ್ತೆ ಚೆನ್ನಾಗಿ ತಿರುಗೋ ರೀತಿ ತಟ್ಟಬೇಕಾಗುತ್ತೆ. ಒಂದೇ ಕೈಯಲ್ಲಿ ತಟ್ತಾ ಇದ್ದೀನಿ, ನೋಡ್ಬೋದು ನೀವು. ತುಂಬಾ ಸರಳವಾಗಿ ಈ ಥರ ಒಂದು ಕೈಯಿಂದ ತಿರುಗಿಸ್ಬೇಕು, ಒಂದು ಕೈಯಿಂದ ತಟ್ಬೋದು. ಫಸ್ಟಿಗೆ ಈ ಥರ ಹಾರ್ಡ್ ಅನಿಸುತ್ತೆ, ಆಮೇಲೆ ರೊಟ್ಟಿ ತಟ್ಟುವಾಗ ಈಸಿ ಅನಿಸುತ್ತೆ.
ಇವಾಗ ನೋಡ್ಬೋದು ರೊಟ್ಟಿ ಫುಲ್ಲಾಗಿ ತಟ್ಟಿದ್ದೀನಿ, ತೆಳುವಾಗಿ ತಟ್ಟಿಸ್ಕೊಂಡಿದ್ದೀನಿ. ಮತ್ತೆ ಆಮೇಲೆ ಏನು ಮಾಡಬೇಕಂದ್ರೆ ಈ ಕಡೆ ಕಬ್ಬಿಣದ ಹಂಚು ಬಿಸಿಗೆ ಇಟ್ಕೊಂಡಿರೋಂಥದ್ದು. ಬನ್ನಿ ಇವಾಗ ರೊಟ್ಟಿ ಅದ್ರ ಮೇಲೆ ಹಾಕೋಣ. ಬಿಸಿ ಆದಮೇಲೆ ತವಾ ಮೇಲೆ ಹಾಕಿ ಚೆನ್ನಾಗಿ ಎರಡು ಸೈಡ್ ರೊಟ್ಟಿ ಬೇಯಿಸ್ಕೋಬೇಕು. ಫಸ್ಟಿಗೆ ಹಿಟ್ಟು ನೋಡಿ ತವಾ ಮೇಲೆ ರೊಟ್ಟಿ ಹಾಕಿದ ಮೇಲೆ ಒಂದೇ ಒಂದು ನಿಮಿಷ ಬಿಟ್ಟು ನಾನು ಇದಕ್ಕೆ ನೀರು ಹಚ್ತಾ ಇದ್ದೀನಿ. ಪೂರ್ತಿಯಾಗಿ ಕೈಯಿಂದನೇ ನೀರು ಹಚ್ತಾ ಇದ್ದೀನಿ. ರೂಢಿ ಇರೋರಿಗೆ ನಡೆಯುತ್ತೆ, ರೂಢಿ ಇಲ್ಲದವರು ಬಟ್ಟೆಯಿಂದ ನೀರು ಹಚ್ಕೋಬೇಕು. ಸ್ವಲ್ಪ ಅದರಲ್ಲಿ ಕಾಟನ್ ಬಟ್ಟೆ ಎತ್ಕೊಂಡು ನೀರು ಹಚ್ಕೊಂಡ್ರೆ ಸಾಕು. ಒಂದು ಸೈಡ್ ನೀರು ಚೆನ್ನಾಗಿ ಗಾಳಿ ಆಡಿದ ತಕ್ಷಣ ಮತ್ತೊಂದು ಸೈಡ್ ತಿರುವಿ ಹಾಕಬೇಕು. ನೋಡ್ಬೋದು ರೊಟ್ಟಿ ಚೆನ್ನಾಗಿ ಬಂದಿರುವಂಥದ್ದು. ನೀವು ಕೂಡ ಈ ಥರವಾಗಿ ರೊಟ್ಟಿ ಮಾಡ್ಕೋಬೋದು. ಎಷ್ಟು ಸರಳವಾಗಿ ಅಲ್ವಾ ವೀಕ್ಷಕರೇ. ಉತ್ತರ ಕರ್ನಾಟಕದ ಸ್ಪೆಷಲಿ ಜೋಳದ ರೊಟ್ಟಿ ತುಂಬಾ ಫೇಮಸ್. ಅದು ಕೂಡ ಯಾರಿಗಾದರೂ ಬೇಕಂದರೆ ಮನೆಯಲ್ಲಿ ಮಾಡೋದಕ್ಕೆ ಬರದೇ ಇರೋರು ಈ ಥರ ವಿಡಿಯೋ ನೋಡಿ ಮಾಡ್ಕೋಬೋದು. ಜೋಳದ ಹಿಟ್ಟು ನಿಮಗೆ ರೊಟ್ಟಿ ಬಿಳಿಯಾಗಿ ಬರಬೇಕಂದ್ರೆ ಸ್ವಲ್ಪ ಹಿಟ್ಟು ನಾವು ಗಿರಣಿಗೆ ಹಾಕುವಾಗ ಜೋಳದ ಹಿಟ್ಟು ಅದಕ್ಕೆ ಸ್ವಲ್ಪ ಅಕ್ಕಿ ಕೂಡ ಹಾಕ್ಕೊಂಡ್ವಿ ಅಂದರೆ ತುಂಬಾ ಬಿಳಿಯಾಗಿ ರೊಟ್ಟಿ ಬರುತ್ತೆ. ಇವಾಗ ನೋಡಿ ಒಂದು ಸೈಡ್ ಕೂಡ ಬೆಂದಾದಮೇಲೆ ಮತ್ತೊಂದು ಸೈಡ್ ಕೂಡ ಬೆಂದಮೇಲೆ ನಾನು ಈ ಥರ ಕಾಟನ್ ಬಟ್ಟೆಯಿಂದ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಚೆನ್ನಾಗಿ ಬೇಯಿಸಿದೀವಿ ಅಂದರೆ ರೊಟ್ಟಿ ನೋಡಿ ಎಷ್ಟು ದಿನಗಳ ಕಾಲ ಇಟ್ಟರೂ ಕೂಡ ಚೆನ್ನಾಗಿರುತ್ತೆ, ಹಾಗೆ ಕಟ್ಟಿಯಾಗಿ ಇರುತ್ತೆ. ಬೇಕಾದರೆ ನಿಮಗೆ ಈ ಥರ ರೊಟ್ಟಿ ತಟ್ಕೊಂಡು ತೊಗೋಬೋದು. ಬನ್ನಿ ಇವಾಗ ಒಂದು ರೊಟ್ಟಿ ತಟ್ಟಿದಾಯಿತು, ಇನ್ನೊಂದು ರೊಟ್ಟಿ ಕೂಡ ನಾನು ಈ ಕಡೆ ಬಡ್ದಿರುವಂಥ ರೊಟ್ಟಿ ಹಾಕ್ತಾಯಿದ್ದೀನಿ. ಅದಕ್ಕೂ ಕೂಡ ಸೇಮ್ ಆಗಿ ಇದಕ್ಕೆ ಯಾವ ರೀತಿಯಾಗಿ ಮಾಡಿರೋಂಥದ್ದು ನೋಡಿ ರೊಟ್ಟಿ ಅದೇ ಥರವಾಗಿ ಮಾಡಿಕೊಂಡು ಹಾಕಿದ ತಕ್ಷಣ ನೀರು ಹಚ್ಕೊಂಡು ಒಂದು ಸೈಡ್ ಚೆನ್ನಾಗಿ ನೀರೆಲ್ಲ ಗಾಳಿ ಆಡಿದ ಮೇಲೆ ಮತ್ತೊಂದು ಸೈಡ್ ತಿರುವು ಹಾಕಬೇಕು. ತುಂಬಾ ಸರಳವಾಗಿರುವಂಥದ್ದು. ಒಂದು ಸರ್ತಿ ಫಸ್ಟಿಗೆ ಹಾರ್ಡ್ ಅನಿಸುತ್ತೆ, ಆಮೇಲೆ ಮಾಡ್ತಾ ಮಾಡ್ತಾ ನಮಗೆ ರೂಢಿ ಆಗಿಬಿಡುತ್ತೆ ನೋಡಿ. ಬನ್ನಿ ಮತ್ತು ಈ ಕಡೆ ರೊಟ್ಟಿ ಚೆನ್ನಾಗಿ ಬೇಯಿಸ್ತಾ ಇರ್ತೀನಿ. ಆಮೇಲೆ ಇನ್ನೊಂದು ರೊಟ್ಟಿ ಕೂಡ ತಟ್ಟೋದು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಏನಿಲ್ಲ ನೋಡಿ ಸ್ನೇಹಿತರೆ, ಒಂದು ಕೈಗಿಂದ ತಟ್ಟೋದಕ್ಕೆ ಬರದೇ ಇರೋರು ಈ ಥರ ಸ್ವಲ್ಪ ಕೈ ಕೆಳಗಡೆ ಹಿಟ್ಟು ಹಾಕ್ಕೊಂಡು ಎರಡು ಕೈಗೆ ಸ್ವಲ್ಪ ಹಿಟ್ಟು ಹಚ್ಕೋಬೇಕು, ಜಾಸ್ತಿ ಇಲ್ಲ, ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ಥರ ಒಂದು ಕೈಯಿಂದ ತಿರ್ಸ್ತಾ ಹೋಗಿ ಒಂದು ಕೈಯಿಂದ ತಟ್ತಾ ಹೋಗಬೇಕು. ಸರಳವಾಗಿ ಬಂದ್ಬಿಡುತ್ತೆ ಅದು ಕೂಡ. ಇವಾಗ ನೋಡಿ ಇದು ಕೂಡ ರೊಟ್ಟಿ ಚೆನ್ನಾಗಿ ಉಬ್ಬುತ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಬೇಯಿಸ್ತೀವಲ್ವ, ಆವಾಗ ರೊಟ್ಟಿ ಏನಾಗುತ್ತೆ ಅಂದರೆ ಚೆನ್ನಾಗಿ ಕಟ್ಟಿಯಾಗುತ್ತೆ. ಆಮೇಲೆ ಜಾಸ್ತಿ ದಿನಗಳ ಕಾಲ ಕೂಡ ಇದೇ ರೀತಿಯಾಗಿ ಕಟ್ಟಿಯಾಗಿರುತ್ತೆ. ನಿಮಗೆ ಸ್ವಲ್ಪ ಮೃದುವಾಗಿ ಬೇಕಂದರೆ ಸ್ವಲ್ಪ ದಪ್ಪ ಹಿಟ್ಟು ಸೈಜ್ ತೊಗೊಂಡು ನೀವು ಈ ಥರ ಮೃದುವಾಗಿ ಕೂಡ ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಜೋಳದ ರೊಟ್ಟಿ ರೆಡಿ ಆಗ್ತಾ ಇರುವಂಥದ್ದು. ಇದೇ ರೀತಿಯಾಗಿ ಎಲ್ಲ ಕೂಡ ರೊಟ್ಟಿ ತಟ್ಟಿ ತೊಗೊಂಡಿದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಉಬ್ಬಿ ಕೂಡ ಬರ್ತಾ ಇರುವಂಥದ್ದು ರೊಟ್ಟಿ. ಹಾಗಿದ್ರೆ ವೀಕ್ಷಕರೇ ಸ್ನೇಹಿತರೆ, ನಿಮಗೂ ಕೂಡ ಜೋಳದ ರೊಟ್ಟಿ ಬೇಕಂದರೆ 15 ನಿಮಿಷದಲ್ಲಿ 25ಕ್ಕಿಂತ 30 ರೊಟ್ಟಿ ಮಾಡ್ಕೊಳ್ಳುವಂಥದ್ದು ನೀವು ಕೂಡ ನೋಡ್ಬೋದು. ತುಂಬಾ ದಿಢೀರವಾಗಿ ಫಾಸ್ಟಾಗಿ ಮಾಡ್ಕೊಳ್ಳುವಂಥ ರೊಟ್ಟಿ. ನಾವು ಯಾವ ರೀತಿಯಾಗಿ ಹಿಟ್ಟು ಕಲಿಸ್ತೀವಿ ಅದರ ಮುಖಾಂತರ ನಮಗೆ ರೊಟ್ಟಿ ಫಾಸ್ಟಾಗಿ ಆಗುತ್ತೆ ನೋಡಿ. ಕಾಣಿಸ್ತಾ ಇರ್ಬೋದು ರೊಟ್ಟಿ ಎಲ್ಲ ಕೂಡ ಉಬ್ಬಿ ಉಬ್ಬಿ ಬರ್ತಾ ಇರುವಂಥದ್ದು. ಹಾಗಾದರೆ ಖಂಡಿತವಾಗಿ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ಕೊಂಡು ಹೋದವರಿಗೆ ಧನ್ಯವಾದ ಎಲ್ರಿಗೂ ಕೂಡ. ನೋಡ್ಬೋದು ಎಲ್ಲ ಕೂಡ ರೊಟ್ಟಿ ತಟ್ಟಿದಾಯಿತು. ನೋಡ್ಬೋದು ಎಷ್ಟು ರೊಟ್ಟಿ ರೆಡಿ ಮಾಡ್ಕೊಂಡಿದ್ದೀನಿ ಅಂತ.
ಮತ್ತು ಸ್ನೇಹಿತರೆ, ನಿಮಗೆ ಮೃದುವಾಗಿ ಕೂಡ ಇರುತ್ತೆ. ಒಂದ್ರ ಮೇಲೆ ಒಂದು ಹಾಕಿದ್ವಿ ಅಂದರೆ ತುಂಬಾ ಮೃದುವಾಗಿ ಇರುತ್ತೆ ರೊಟ್ಟಿ. ಇದೇ ರೊಟ್ಟಿ ನಿಮಗೆ ತೆಳುವಾಗಿ ಬೇಕಂದರೆ ಒಂದು ಪೇಪರ್ ಮೇಲೆ ಗಾಳಿಗೆ ಹಾಕಬೇಕು. ಇಲ್ಲಾಂದರೆ ನಿಮಗೆ ಮೃದುವಾಗಿ ಬೇಕಂದರೆ ಇದೇ ರೊಟ್ಟಿ ಒಂದ್ರ ಮೇಲೆ ಒಂದು ಹಾಕ್ತಾ ಹೋದರೆ ತುಂಬಾ ಮೃದುವಾಗಿರುತ್ತೆ. ಚಪಾತಿಗಿಂತ ಎಷ್ಟು ಮೃದುವಾಗಿರುತ್ತೆ ಅಂತ ನೋಡಿ. ಕೈಯಲ್ಲಿ ಹಿಡಿದ್ರೂ ಕೂಡ ಎಷ್ಟು ಮೃದುವಾಗಿರಲ್ಲ ಸ್ನೇಹಿತರೆ, ಅಷ್ಟು ತುಂಬಾ ಮೃದುವಾಗಿರುವಂಥದ್ದು. ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್.